ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಈ ದಿನ ನಾನು ಸ್ವಪ್ನ varahi ದೇವಿಯ ಮಂತ್ರವನ್ನು ತಿಳಿಸಿಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ನೀವು ರಾತ್ರಿ ಮಲಗುವ ಸಮಯದಲ್ಲಿ ಹೇಳಿಕೊಂಡು ಮಲಗಿದರೆ ನಿಮ್ಮ ಸ್ವಪ್ನದಲ್ಲಿ ಅಂದರೆ ನಿಮ್ಮ ಕನಸಿನಲ್ಲಿ ಬಂದು ಅಮ್ಮ ನಿಮಗೆ ದರ್ಶನ ಕೊಟ್ಟು ನಿಮ್ಮ ಕಷ್ಟಗಳನ್ನು ಬಗೆಹರಿಸುತ್ತಾಳೆ. ಸ್ನೇಹಿತರೆ, ಹಾಗಾಗಿ ಆ ಮಂತ್ರ ಯಾವುದು, ಎಷ್ಟು ಸಾರಿ ಹೇಳಿಕೊಳ್ಳಬೇಕು, ಯಾವ ದಿನ ಶುರು ಮಾಡಬೇಕು, ಎಷ್ಟು ದಿನಗಳ ಕಾಲ ಹೇಳಿಕೊಳ್ಳಬೇಕು ಅಂತಾನೂ ತಿಳಿಸಿಕೊಡುತ್ತೇನೆ. varahi ದೇವಿ ತಾಂತ್ರಿಕ ಸಾಧನೆಗಳಲ್ಲಿ ಸಿದ್ಧಿಯನ್ನು ಒದಗಿಸುವ ಪ್ರಮುಖ ತಂತ್ರದೇವತೆ ಅಂತಾನೂ ಹೇಳಬಹುದು. ಹಾಗೇನೆ ಸ್ವಪ್ನ varahi ದೇವಿಯನ್ನು ವಿವಿಧ ಪುರಾಣಗಳಲ್ಲಿ ಮತ್ತು ತಂತ್ರಗ್ರಂಥಗಳಲ್ಲೂ ಕೂಡ ಉಲ್ಲೇಖ ಆಗಿದೆ. ವಿಶೇಷವಾಗಿ ರಾತ್ರಿಯಲ್ಲಿ ಸಾಧನೆ ಮಾಡುವ ಸಾಧಕರಿಗೆ ಅವಳು ಅತ್ಯಂತ ಪ್ರಯೋಜನಕಾರಿ ಅಂತಾನೆ ಹೇಳಬಹುದು. ಇನ್ನು ಈ ದೇವಿಯ ಸಾಧಕರಿಗೆ ಕನಸಿನಲ್ಲಿ ಅವರ ಸಮಸ್ಯೆಗೆ ಪರಿಹಾರವನ್ನು ಕೊಡುತ್ತಾಳೆ ಮತ್ತು ಸಾಧಕನನ್ನು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಕೂಡ ನೀಡುತ್ತಾಳೆ. ಅವನನ್ನು ಆಧ್ಯಾತ್ಮಿಕ ಪ್ರಗತಿಗೆ ಪ್ರೇರೇಪಿಸುತ್ತಾಳೆ. ಸ್ವಪ್ನ varahi ದೇವಿಯನ್ನು ಪೂಜಿಸುವುದರಿಂದ ಹಾಗೆ ಮಂತ್ರಗಳನ್ನು ಹೇಳಿಕೊಳ್ಳುವುದರಿಂದ ಒಳ್ಳೆಯ ಪ್ರಯೋಜನಗಳು ಇವೆ. ಆ ಪ್ರಯೋಜನಗಳು ಯಾವುವು ಎನ್ನುವುದಾದರೆ, ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ. ಅಂದರೆ ಸ್ವಪ್ನ varahi ದೇವಿಯ ಸಾಧನೆಯು ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟ ಕಣ್ಣಿನಿಂದ ರಕ್ಷಿಸುತ್ತಾಳೆ. ಇನ್ನು ಕನಸಿನಲ್ಲಿ ದರ್ಶನ. ಅನ್ವೇಷಕನು ತನ್ನ ಕನಸಿನಲ್ಲಿ ದೇವಿಯನ್ನು ನೋಡುತ್ತಾನೆ. ಅದು ಅವನ ಆತ್ಮಕ್ಕೆ ಶಾಂತಿಯನ್ನು ಕೂಡ ನೀಡುತ್ತೆ. ಭಯದಿಂದ ಮುಕ್ತಿ. ದೇವಿಯ ಅನುಗ್ರಹದಿಂದ ಸಾಧಕರಿಗೆ ಭಯದಿಂದ ಮುಕ್ತಿ ಕೂಡ ಸಿಗುತ್ತೆ. ಯಶಸ್ಸು. ದೇವಿಯು ಭಕ್ತನಿಗೆ ಅವನ ಕೆಲಸಗಳಲ್ಲಿ ಯಶಸ್ಸನ್ನು ನೀಡುತ್ತಾಳೆ. ಇನ್ನು ಸಮೃದ್ಧಿ. ದೇವಿಯನ್ನು ಪೂಜಿಸುವುದರಿಂದ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ಇನ್ನು ಆರೋಗ್ಯ. ದೇವಿಯ ಅನುಗ್ರಹದಿಂದ ಸಾಧಕನು ಆರೋಗ್ಯವಾಗಿ ಮತ್ತು ಸದೃಢನಾಗಿರುತ್ತಾನೆ. ಮನಸ್ಸಿನ ಶಾಂತಿ ಅಂದರೆ ಅನ್ವೇಷಕನು ಮಾನಸಿಕ ಶಾಂತಿಯನ್ನು, ಸ್ಥಿರತೆಯನ್ನು ಪಡೆಯುತ್ತಾನೆ. ಇನ್ನು ಶತ್ರುಗಳಿಂದ ರಕ್ಷಣೆ. ದೇವಿಯು ಭಕ್ತರನ್ನು ಶತ್ರುಗಳಿಂದ ರಕ್ಷಣೆ ಮಾಡುತ್ತಾಳೆ. ಆಧ್ಯಾತ್ಮಿಕ ಪ್ರಗತಿ. ಅನ್ವೇಷಕನು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸುತ್ತಾನೆ. ಆತ್ಮವಿಶ್ವಾಸ. ಸಾಧಕನ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಕಾರಾತ್ಮಕ ಶಕ್ತಿ. ಸಾಧಕನ ಸುತ್ತಲೂ ನಕಾರಾತ್ಮಕ ಶಕ್ತಿಯು ಹರಿಯುತ್ತದೆ. ಕುಟುಂಬ ಶಾಂತಿ. ದೇವಿಯ ಕೃಪೆಯಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತದೆ. ಕನಸುಗಳ ವಾಸ್ತವ. ಅನ್ವೇಷಕನ ಕನಸುಗಳು ಸತ್ಯ ಮತ್ತು ಸ್ವಪ್ನವಾಗಿರುತ್ತದೆ. ಸಮಸ್ಯೆ ಪರಿಹಾರ. ಅನ್ವೇಷಕ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಸಂತಾನ ಭಾಗ್ಯ. ಸಾಧಕನಿಗೆ ಮಕ್ಕಳು ಸಂತೋಷ ಸಿಗುತ್ತದೆ.
ದಾಂಪತ್ಯದಲ್ಲಿ ಯಶಸ್ಸು. ಸಾಧಕನ ದಾಂಪತ್ಯದಲ್ಲಿ ಬರುವಂತಹ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಪ್ರೀತಿಯಲ್ಲಿ ಯಶಸ್ಸು. ಅನ್ವೇಷಕನಿಗೆ ಪ್ರೀತಿಯಲ್ಲಿ ಯಶಸ್ಸು ಸಿಗುತ್ತದೆ. ಮನೋಸ್ಥೈರ್ಯ ವೃದ್ಧಿ. ಸಾಧಕನ ಮನೋಸ್ಥೈರ್ಯ ಹೆಚ್ಚಾಗುತ್ತದೆ. ದೇವಿಯ ಅನುಗ್ರಹ ಅಂದರೆ ಸಾಧಕನಿಗೆ ಕನಸಿನಲ್ಲಿ varahi ದೇವಿ ಆಶೀರ್ವಾದ ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಸ್ವಪ್ನ varahi ದೇವಿ ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳು ಸಿಗುತ್ತೆ. ಹಾಗಾಗಿ ನಾವು ಸ್ವಪ್ನ varahi ದೇವಿಯನ್ನು ಯಾವ ದಿನ ಪೂಜೆ ಮಾಡಬೇಕು, ಯಾವ ದಿನ ನಾವು ದೇವಿಯ ಮಂತ್ರವನ್ನು ಹೇಳಿಕೊಳ್ಳಬೇಕು ಅನ್ನುವುದಾದರೆ ನೀವು ಅಮಾವಾಸ್ಯೆ ದಿನ ರಾತ್ರಿಯಾಗಲಿ ಹುಣ್ಣಿಮೆ ದಿನ ರಾತ್ರಿಯಾಗಲಿ ಹೇಳಿಕೊಳ್ಳಬಹುದು. ಇನ್ನು ಅಮಾವಾಸ್ಯೆ ಹುಣ್ಣಿಮೆಯವರೆಗೂ ಕಾಯಲು ಆಗುವುದಿಲ್ಲ ಎನ್ನುವುದಾದರೆ ಮಂಗಳವಾರ, ಶುಕ್ರವಾರ ಶುರು ಮಾಡಬಹುದು. ರಾತ್ರಿ ಸಮಯದಲ್ಲಿ ಮಾಡಿದರೆ ಅಮ್ಮ ನಮ್ಮ ಕನಸಿನಲ್ಲಿ ಬಂದು ನಮ್ಮ ಕಷ್ಟಕ್ಕೆ ಪರಿಹಾರವನ್ನು ಕೊಡುತ್ತಾಳೆ. ನಿಮಗೆ ಯಾವಾಗ ಆಗುತ್ತೋ ಆಗ ಮಾಡಬಹುದು ಸ್ನೇಹಿತರೆ. ಖಂಡಿತವಾಗಿ ಶುರು ಮಾಡುವ ಮೊದಲು ಯಾವುದೇ ಅನುಮಾನವನ್ನು ಇಟ್ಟುಕೊಳ್ಳದೆ ಶುರು ಮಾಡಿದರೆ ಅದಕ್ಕೆ ಖಂಡಿತ ಫಲವನ್ನು varahi amma ಕರುಣಿಸುತ್ತಾಳೆ. ಆದಷ್ಟು ರಾತ್ರಿ ಸಮಯದಲ್ಲಿ ಮಂತ್ರ ಹೇಳುವುದರಿಂದ ಅಮ್ಮ ನಿಮಗೆ ಬೇಗ ಒಲಿಯುತ್ತಾಳೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ತಿಳಿಸಿಕೊಡುತ್ತಿದ್ದೇನೆ. ಈ ಮಂತ್ರವನ್ನು ನೀವು ಪ್ರತಿದಿನ ರಾತ್ರಿ ನೂರ ಎಂಟು ಸಾರಿ ಹೇಳಿಕೊಳ್ಳಬೇಕಾಗುತ್ತೆ. ಇನ್ನು ಎಷ್ಟು ದಿನ ಹೇಳಿಕೊಳ್ಳಬೇಕು ಅನ್ನೋದಾದರೆ ಇಪ್ಪತ್ತೊಂದು ದಿನಗಳ ಕಾಲ ಸತತವಾಗಿ ಹೇಳಬೇಕು. ಇನ್ನು ನಾಳೆ ಶುರು ಮಾಡುತ್ತೀರಾ ಅಂದರೆ ಇಪ್ಪತ್ತೊಂದು ದಿನಗಳ ಕಾಲ ಮಂತ್ರವನ್ನು ಹೇಳಿ ಮಲಗಬೇಕು. ಇನ್ನು ಮಂತ್ರ ಹೀಗಿದೆ ನೋಡಿ. ಓಂ ರೀಂ ಕ್ಲೀಂ ಸ್ವಪ್ನ varahi ದೇವೈ ನನಗೆ ಸ್ವಾಹ ನೀಡಿ ನನ್ನ ಕಾರ್ಯವನ್ನು ಸಾಧಿಸಬೇಕು ಅಂತ ನೀವು ಈ varahi ದೇವಿಯ ಮಂತ್ರವನ್ನು ನೂರ ಎಂಟು ಸಾರಿ ಇಪ್ಪತ್ತೊಂದು ದಿನಗಳ ಕಾಲ ಸತತವಾಗಿ ಹೇಳುತ್ತಾ ಬರಬೇಕು. ಮಧ್ಯದಲ್ಲಿ ಏನಾದರೂ ಅಡೆತಡೆ ಬಂದರೆ ಮತ್ತೆ ಮೊದಲಿನಿಂದ ಶುರು ಮಾಡಬೇಕು. ಇನ್ನು ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಬಂದರೆ ಆ ಐದು ದಿನಗಳು ಕಳೆದ ನಂತರ ಮತ್ತೆ ಮೊದಲಿನಿಂದ ಶುರು ಮಾಡಬೇಕಾಗುತ್ತೆ. ಈ ಮಂತ್ರ ಹೇಳಬೇಕಾದರೆ ಇನ್ನು ಮಾಂಸಾಹಾರ ತಿನ್ನಬಾರದು. ಇನ್ನು ಊಟ ಮಾಡಿ ಮಲಗೋಕೆ ಹೋಗುವ ಸಮಯದಲ್ಲಿ ಕೈಕಾಲು ಮುಖ ತೊಳೆದು ಅಮ್ಮನನ್ನು ಸ್ಮರಣೆ ಮಾಡಿ ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ಇನ್ನು ರಾತ್ರಿ ಪ್ರಶಾಂತವಾದ ಜಾಗದಲ್ಲಿ ಕುಳಿತುಕೊಂಡು ಒಂದು ಚಾಪೆ ಅಥವಾ ಮಣೆಯ ಮೇಲೆ ಕುಳಿತು ಈ ಮಂತ್ರ ಹೇಳಬೇಕು. ಹೇಳುವ ಮೊದಲು ಅಮ್ಮನನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಕಷ್ಟಗಳು ಏನಿದೆ ಅದನ್ನು ಅಮ್ಮನಿಗೆ ತಿಳಿಸಿ ಆನಂತರ ಮಂತ್ರ ಹೇಳಬೇಕು. ಇದನ್ನು ಯಾರು ಬೇಕಾದರೂ ಹೇಳಬಹುದು. ಇಂಥದ್ದೇ ಸಮಸ್ಯೆ ಅಂತ ಇಲ್ಲ, ಯಾವ ಸಮಸ್ಯೆ ಬೇಕಾದರೂ ಹೇಳಿ ಈ ಮಂತ್ರವನ್ನು ಪಠಣೆ ಮಾಡುತ್ತಾ ಬಂದರೆ ಖಂಡಿತವಾಗಿ ಅಮ್ಮ ನಿಮ್ಮ ಕಷ್ಟಗಳಿಗೆ ಪರಿಹಾರವನ್ನು ನೀಡುತ್ತಾಳೆ. ಸ್ನೇಹಿತರೆ, ಯಾವುದೇ ಮಂತ್ರವನ್ನು ಪ ಪಠಿಸುವಾಗ ಮಂತ್ರದಲ್ಲಿ ಉಚ್ಚಾರಣೆ ತಪ್ಪಾಗಬಾರದು. ಖಂಡಿತವಾಗಿ ಉಚ್ಚಾರಣೆ ತಪ್ಪಾದರೆ ಅಮ್ಮನ ಕೋಪಕ್ಕೆ ಗುರಿಯಾಗುತ್ತೀರಾ. ಮಂತ್ರ ನಿಮ್ಮ ಬಾಯಿಗೆ ಬರುವವರೆಗೂ ಪಠಣೆಯನ್ನು ಮಾಡಿ ಆನಂತರ ದೇವರ ಮುಂದೆ ಅಥವಾ ದೇವರ ಫೋಟೋದ ಮುಂದೆ ಹೇಳಬಹುದು. ಯಾವುದೇ ಮಂತ್ರವನ್ನು ಹೇಳುವಾಗ ಅನುಮಾನ ಬೇಡ ಸ್ನೇಹಿತರೆ. ಇದು ಮಾಡಿದರೆ ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಅನುಮಾನದಲ್ಲಿ ಯಾವುದೇ ಕೆಲಸ ಮಾಡಿದರೆ ಖಂಡಿತ ಆ ಕೆಲಸ ನಮಗೆ ಯಶಸ್ಸನ್ನು ನೀಡುವುದಿಲ್ಲ. varahi ಅಮ್ಮನನ್ನು ನಂಬಿದವರು ಕೋಟ್ಯಾಂತರ ಮಂದಿ ಇದ್ದಾರೆ. ಹಾಗೆ ಅಮ್ಮನನ್ನು ನಂಬಿ ಒಳಿತನ್ನು ಕಾಣುತ್ತಿದ್ದಾರೆ ಹಾಗೂ ಕಾಣ್ ಕಂಡಿದ್ದಾರೆ. ಸ್ನೇಹಿತರೆ, varahi ಅಮ್ಮನನ್ನು ನಂಬಿದರೆ ಖಂಡಿತ ಯಶಸ್ಸು ನಮ್ಮದಾಗುತ್ತೆ. ನಿಮ್ಮ ಯಾವುದೇ ಸಮಸ್ಯೆಗೆ ಬೇಕಾದರೂ ಈ ಮಂತ್ರವನ್ನು ಪಠಣೆ ಮಾಡಬಹುದು. ಇದಕ್ಕೆ ಇಂಥದ್ದೇ ಸಮಸ್ಯೆ ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮ್ಮ ಯಾವುದೇ ಕಷ್ಟಗಳಿರಬಹುದು, ಒಂದು ಮನೆ ಕಟ್ಟಬೇಕು ಅಥವಾ ಸೈಟು ಖರೀದಿ ಮಾಡಬೇಕು ಅಥವಾ ವಿದ್ಯಾರ್ಥಿಗಳು ಕೂಡ ಈ ಮಂತ್ರವನ್ನು ಪಠಣೆ ಮಾಡಬಹುದು. ನಿಮಗೆ ತುಂಬ ಕಠಿಣವಾದ ಸಮಸ್ಯೆಗಳು ಯಾವುದಿದ್ದರೂ ಕೂಡ ಈ ಮಂತ್ರವನ್ನು ಜಪಿಸುತ್ತಾ ಬಂದರೆ ಖಂಡಿತ ನಿಮ್ಮ ಕಷ್ಟಗಳು ಕಳೆಯುತ್ತೆ. ಈ ಮಂತ್ರವನ್ನು ನೂರ ಎಂಟು ಸಾರಿ ಇಪ್ಪತ್ತೊಂದು ದಿನಗಳ ಕಾಲ ಸತತವಾಗಿ ಹೇಳಬೇಕು ಸ್ನೇಹಿತರೆ. ಮಂತ್ರ ಹೇಳುವಾಗ ಯಾವುದೇ ಅನುಮಾನ ಬೇಡ, ಖಂಡಿತ varahi amma ನಿಮ್ಮನ್ನು ಕೈ ಹಿಡಿಯುತ್ತಾಳೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ.